ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮಾತನಾಡುವಂಥ ಒಂದು ವಿಷಯ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲು ಯಾವುದೆಲ್ಲ ಸಲಹೆಯನ್ನು ಪಾಲಿಸಬೇಕು ಅಥವಾ ಯಾವುದೆಲ್ಲ ಒಂದು ಟಿಪ್ಸನ್ನು ನಾವು ಅನುಸರಿಸಬೇಕು ಎಂಬುವಂಥದ್ದು. ಪರೀಕ್ಷೆ ಈ ಸಮಯದಲ್ಲಿ ನೀವು ಎಷ್ಟು ಅವಧಿಯವರೆಗೆ ಅಧ್ಯಯನ ಮಾಡಿದ್ದೀರಿ ಅಂತ ಹೇಳುವುದಕ್ಕಿಂತ ಎಷ್ಟು ಅಧ್ಯಯನ ಮಾಡಿದ್ದೀರಿ ಎಂಬುದು ಬಹಳ ಮುಖ್ಯವಾಗಿರ್ತದೆ. ನೀವು ಯಾವುದೇ ರೀತಿಯ ಪರೀಕ್ಷೆಗೆ ಕೂಡ ತಯಾರಿ ಮಾಡುತ್ತಾ ಇರ್ಬೋದು, ಅದು ಬೇರೆ ಬೇರೆ ರೀತಿಯ ಪರೀಕ್ಷೆ ಇರ್ಬೋದು. ಮೊದಲು ನೀವು ಆದ್ಯತೆಯನ್ನು ಕೊಡಬೇಕಾಗಿರುವಂಥದ್ದು ಪಠ್ಯಕ್ರಮವನ್ನು ಪೂರ್ಣಗೊಳಿಸುವುದಕ್ಕೆ ನೀವು ಎಷ್ಟು ಸಮಯವನ್ನು ತಗೊಂಡಿದ್ದೀರಿ ಅಥವಾ ಪಠ್ಯಕ್ರಮವನ್ನು ಪೂರ್ಣಗೊಳಿಸಿದ್ದೀರಾ. ಅಂದರೆ ಉದಾಹರಣೆಗೆ ಯಾವುದೇ ಒಂದು ಈಗ ನಮ್ಮ ಪರೀಕ್ಷೆಯಲ್ಲಿ ಬ್ಲಾಕ್ 1, 2, 3, 4 ಅಂತ ಅವರು ಕೊಟ್ಟಿರ್ತಾರೆ. ಸಂಪೂರ್ಣವಾದ ಬ್ಲಾಕನ್ನು ಎಲ್ಲ ಪ್ರಶ್ನೆಯನ್ನು ಓದುವುದಕ್ಕಿಂತ ಬ್ಲಾಕ್ 1ರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಓದುವಂಥದ್ದು, ಬ್ಲಾಕ್ 2ರಲ್ಲಿ ಮುಖ್ಯವಾಗಿರುವಂಥದ್ದು ಓದುವಂಥದ್ದು, ಬ್ಲಾಕ್ 3 ಮತ್ತು 4, ಹೀಗೆ 4 ಬ್ಲಾಕ್ಗಳಿಂದ ಕೆಲವೊಂದನ್ನು ಆಯ್ಕೆ ಮಾಡಿಕೊಂಡು ಓದುವುದು ತುಂಬಾ ಒಳ್ಳೆಯದು. ಅಂದರೆ ಎಲ್ಲ ಸಂಪೂರ್ಣವಾಗಿ ಓದಿದ್ದೇನೆ ಅಂತ ಹೇಳಿದರೆ, ಈಗ ಪಠ್ಯಕ್ರಮವನ್ನು ಪೂರ್ಣಗೊಳಿಸದೆ ನಾನು ಒಂದು ಭಾಗವನ್ನು ಮಾತ್ರ ಓದಿದ್ದೇನೆ ಅಂತ ಹೇಳಿದರೆ ಅದು ಸರಿಯಾದ ಓದಿನ ಕ್ರಮ ಆಗುವುದಿಲ್ಲ. ಸಮಯವನ್ನು ಕೂಡ ಹಾಗೆ ನೀವು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವುದು ಕೂಡ ಅಷ್ಟೇ ಮುಖ್ಯ. ಯಾಕಂದರೆ ಈಗ ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಸಮಯ ತುಂಬಾ ಕಡಿಮೆ ಅಂತ ಇದೆ ಅಂತಾದರೆ ನಾವೇನು ಮಾಡಬೇಕು ಅಂದರೆ ಆ ಸಮಯವನ್ನು ನೋಡಿಕೊಂಡು, ಅಂದರೆ ಇಂತಿಷ್ಟು ಸಮಯದಲ್ಲಿ ಇಂತಿಷ್ಟು ಪಾಠ ಒಂದು ವಿಷಯವನ್ನು ಮುಗಿಸಬೇಕು ಎನ್ನುವಂತಹ ಒಂದು ವೇಳಾಪಟ್ಟಿಯನ್ನು ಹಾಕುವಂಥದ್ದು, ಟೈಮ್ ಟೇಬಲನ್ನು ಹಾಕುವಂಥದ್ದು. ಅಂದರೆ ದಿನಕ್ಕೆ 1 ಗಂಟೆ ಆದರೂ ನಾನು ಓದ್ತೇನೆ, ದಿನಕ್ಕೆ 1 ಗಂಟೆ ಹೊತ್ತಲ್ಲಿ ನಾನು ಇಂತಿಷ್ಟು ಪ್ರಶ್ನೆಗಳನ್ನು ಕಲಿತೇನೆ ಎನ್ನುವಂತಹ ಒಂದು ವೇಳಾಪಟ್ಟಿಯನ್ನು ಹಾಕುವಂಥದ್ದು. ಅಂದರೆ ಎಷ್ಟು ಅವಧಿಯವರೆಗೆ ಅಧ್ಯಯನ ಮಾಡಿದ್ದೀರಿ ಎಂಬುದಕ್ಕಿಂತ ಎಷ್ಟು ಅಧ್ಯಯನ ಆಗಿದೆ ಅಂತ ಹೇಳುವುದೇ ಮುಖ್ಯ ಅಲ್ವಾ? ಯಾಕಂದರೆ ಇಷ್ಟು ಗಂಟೆ ತನಕ ಓದಿದ್ದೇನೆ ಅಂತ ಹೇಳುವುದಕ್ಕಿಂತ ನನ್ನದು ಒಂದು 5-6 ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕಲಿತೆ ಅಂತ ಹೇಳುವಂಥದ್ದು ಮುಖ್ಯ ಆಗಿರ್ತದೆ. ಏನು ಮಾಡಿ, ಬೇಗ ಆರಂಭಿಸಿ. ನೀವು ಓದಲಿಕ್ಕೆ ಇನ್ನೂ ಯಾರೆಲ್ಲ ಓದಲಿಕ್ಕೆ ಇನ್ನೂ ಆರಂಭಿಸಿಲ್ಲ, ನಾನು ಇನ್ನೂ ಓದಲಿಕ್ಕೆ ಆರಂಭಿಸಿಲ್ಲ ಅಂತ ಹೇಳುವವರು ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಇವತ್ತಿನಿಂದ ನಿಮ್ಮ ಓದುವಂಥದ್ದು ಇವತ್ತಿನಿಂದ ಆರಂಭಿಸಿ, ಬೇಗನೆ ಆರಂಭಿಸಿ. ಇವತ್ತಲ್ಲಾದರೂ ನಾಳೆಯಿಂದ ಆದರೂ ಕೂಡ ಆರಂಭಿಸಿ. ನಾಳೆ ಹೇಳುವುದಕ್ಕಿಂತಲೂ ಇವತ್ತಿನಿಂದ, ಈಗಿನಿಂದಲೇ ಒಂದೊಂದು ಪ್ರಶ್ನೆಯನ್ನಾದರೂ ಓದಿ.
ಆರಂಭವನ್ನು ಮಾಡಬೇಕು. ಪರೀಕ್ಷೆಗೆ ಮೊದಲೇ ತಯಾರಿಯನ್ನು ಆರಂಭಿಸಲೇಬೇಕು. ಸ್ವಲ್ಪ ಆದರೂ ಕೂಡ ನಮ್ಮ ತಯಾರಿ ಇರಬೇಕಲ್ವ? ಅಂದರೆ ಓದಿದ್ದನ್ನು ಪರಿಷ್ಕರಣೆ ಮಾಡಲು ಅವಕಾಶ ಸಿಗ್ತದೆ. ಅಂದರೆ ಒಮ್ಮೆ ನೀವು ಓದಿರ್ತೀರ, ಅದನ್ನು ಸ್ವಲ್ಪ ಆದರೂ ಕೂಡ ಇನ್ನೊಮ್ಮೆ ಓದುವಂಥದ್ದು. ಅಂದರೆ ಪರೀಕ್ಷೆ ಹಿಂದಿನ ದಿವಸ ನಾವು ಓದುವಾಗ ಆ ಒಂದು ಕೆಲವೊಂದು ಪಾಯಿಂಟ್ಸ್ಗಳಾದರೂ ನಮಗೆ ನೆನಪಲ್ಲಿ ಇರಲಿಕ್ಕೆ ಸಹಾಯ ಆಗ್ತದೆ. ಈಗ ಪರೀಕ್ಷೆಯ ಹಿಂದಿನ ದಿವಸ ಮಾತ್ರ ನಾನು ಓದ್ತೇನೆ ಅಂತ ಕುಳಿತರೆ ಸಂಪೂರ್ಣವಾಗಿ ಅಥವಾ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ಓದಲಿಕ್ಕೆ ಸಮಯ ಸಾಕಾಗುವುದಿಲ್ಲ. ಹಾಗಾಗಿ ಪರೀಕ್ಷೆಗೆ ಈಗ ಒಂದು ವಾರ ಅಥವಾ ಒಂದು ತಿಂಗಳಿರುವ ಮೊದಲೇ ನೀವು ಎಲ್ಲವನ್ನು ಕೂಡ ಓದಲಿಕ್ಕೆ ಆರಂಭ ಮಾಡಬೇಕು. ಆಮೇಲೆ ಒಂದು ಕಾರ್ಯಸೂಚಿಯನ್ನು ಹಾಕುವಂಥದ್ದು, ಎಷ್ಟೆಷ್ಟು ಭಾಗವನ್ನು ಓದಬೇಕು. ಇವತ್ತು ನೀವು ಫ್ರೀ ಇದ್ದೀರಿ ಅಂತ ಆದರೆ ಇವತ್ತು ನಾನು ಸಂಪೂರ್ಣವಾಗಿ ಈ ಬ್ಲಾಕನ್ನೆಲ್ಲ ಮುಗಿಸ್ತೇನೆ ಎನ್ನುವಂಥ ಒಂದು ಕಾರ್ಯಸೂಚಿಯನ್ನು ಮೊದಲೇ ಸಿದ್ಧ ಮಾಡುವಂಥದ್ದು. ಎಲ್ಲ ಪಠ್ಯಕ್ರಮವನ್ನು ಓದಿ ಮುಗಿಸಲಿಕ್ಕೆ ನಿಮಗೆ ಎಷ್ಟು ಸಮಯ ಉಳಿದಿದೆ, ಅದು ಓದಲಿಕ್ಕೆ ಸಮಯ ಸಾಕಾಗ್ತದ ಅಂತ ಮೊದಲೇ ತಿಳ್ಕೊಳ್ಬೇಕು. ಒಂದು ನಿರ್ದಿಷ್ಟ ಪಠ್ಯ ವಿಷಯವನ್ನು ಬ್ಲಾಕ್ 4 ಇರ್ತದಲ್ವ, ಆ 4ರಲ್ಲಿ ಒಂದು ಎರಡನ್ನಾದರೂ ಓದಿ ಮುಗಿಸ್ತೇನೆ ಇವತ್ತಿನ ಸಮಯದಲ್ಲಿ ಎಂಬುದನ್ನು ಒಂದು ನೋಡ್ಕೊಳ್ಬೇಕು. ಹಾಗೆಯೇ ಅದು ಆ ರೀತಿಯನ್ನು ಮಾಡಿಕೊಂಡ್ರೆ ನಿಮಗೆ ಕೆಲವಾದರೂ ಓದಿದ್ದೇನೆ ಎನ್ನುವಂಥ ಒಂದು ಧೈರ್ಯ ನಿಮ್ಮಲ್ಲಿ ಬರ್ತದೆ. ಈಗ ಒಂದು ಪಠ್ಯದ ಒಂದು ಸಬ್ಜೆಕ್ಟ್ ತಗೊಳ್ಳಿ, ಅದರ ಸಂಪೂರ್ಣ ಒಂದು ಕಲ್ಪನೆ ನಿಮಗೆ ಇರಬೇಕು. ಅಂದರೆ ಇದರಲ್ಲಿ ಈ ರೀತಿಯಾದ ವಿಷಯ ಇದೆ, ಈ ಒಂದು ಸಬ್ಜೆಕ್ಟ್ ವಿಷಯದಲ್ಲಿ ಸಂಪೂರ್ಣವಾಗಿ ಆಡಳಿತದ ಬಗ್ಗೆ ಇದೆ ಅಥವಾ ಯಾವುದಾದ್ರೂ ಒಂದು ಸಮಾಜದ ಬಗ್ಗೆ ಇದೆ ಎಂಬುದನ್ನು ಮೊದಲು ನೀವು ಅದನ್ನು ತಿಳ್ಕೊಳ್ಬೇಕು. ಆಮೇಲೆ ಸಿದ್ಧತೆಯನ್ನು ಆರಂಭಿಸಬೇಕು. ಓದಿ ಮುಗಿಸಿದ ಬಳಿಕ ಈಗ ಒಂದು ವಿಷಯವನ್ನು ಓದ್ತೀರಿ ನೀವು, ಅದಾದ ನಂತರ ಕಷ್ಟಕರವಾದ ಅಂಶಗಳನ್ನು ನೀವು ಪಟ್ಟಿ ಮಾಡಬೇಕು. ಅಂದರೆ ಈ ಸಬ್ಜೆಕ್ಟ್ ಅಥವಾ ಈ ಒಂದು ವಿಷಯ ತುಂಬಾ ಕಷ್ಟ ಇದೆ ಅಂತ ಇರುವಂಥದ್ದನ್ನು ನೀವು ಒಂದು ಗುರುತನ್ನು ಮಾಡಿಕೊಂಡು ಅದನ್ನು ಮತ್ತೊಮ್ಮೆ ಓದಲಿಕ್ಕೆ ಸಮಯವನ್ನು ಕೊಡಬೇಕು. ಆ ಮತ್ತೊಮ್ಮೆ ಓದುವ ಸಮಯವನ್ನು ಕೊಟ್ಟು ಓದಿದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಹಾಗೆಯೇ ನಿಮಗೆ ಈ ರೀತಿಯಾಗಿ ಏನಾದರೂ ಒಂದು ಸಹಾಯ ಬೇಕು ಅಂತಾದರೆ ಮತ್ತೊಬ್ಬರಲ್ಲಿ ಆ ಒಂದು ವಿಷಯವನ್ನು ಚರ್ಚೆ ಮಾಡಿಕೊಂಡು ನಂತರ ಅದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು ಮಾಡಿಕೊಳ್ಬೇಕು. ಇನ್ನು ನೀವು ಓದುವಂಥ ವಿಷಯದಲ್ಲಿ ನಿಮಗೆ ಯಾವುದೇ ರೀತಿಯ ವಿಷಯ ಅರ್ಥ ಆಗ್ತಾ ಇಲ್ಲ, ಯಾವುದು ನನಗೆ ಇದರಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ ಅಂತಾದರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ ಯಾರಾದರೂ ಸಹಾಯವನ್ನು ಪಡೆಯುವಂಥದ್ದು, ಶಿಕ್ಷಕರು ಅಥವಾ ಮಾರ್ಗದರ್ಶಕರ ಸಹಾಯವನ್ನು ಪಡಿಬೇಕು. ಈ ರೀತಿಯಾಗಿ ಪಡೆದರೆ ನಿಮಗೂ ಕೂಡ ಒಂದು ಧೈರ್ಯ ಬರಲಿಕ್ಕೆ ಸಹಾಯ ಆಗ್ತದೆ. ಅದರ ಜೊತೆಗೆ ಚೆನ್ನಾಗಿ ನಿದ್ರೆ ಕೂಡ ಅವಶ್ಯಕ. ಸಮಯ ಸಿಕ್ಕಾಗ, ಅಂದರೆ ಸಮಯ ಸಿಕ್ಕಾಗ ನೀವು ಓದಿನ ಕಡೆ ಗಮನವನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಚೆನ್ನಾಗಿ ನಿದ್ದೆಯನ್ನು ಕೂಡ ಮಾಡಬೇಕು.
ಇನ್ನು ಗಾಬರಿ ಆಗಬೇಡಿ. ಯಾವುದೇ ಒಂದು ವಿಷಯ ಆದರೂ ಕೂಡ ಅದಕ್ಕೆ ಗಾಬರಿ ಮಾಡಲಿಕ್ಕೆ ಹೋಗಬಾರ್ದು. ಈಗ ಪರೀಕ್ಷೆ ಬರೆಯುವಾಗ ಒಂದು ವೇಳೆ ನಿಮಗೆ ಉತ್ತರ ನೆನಪಾಗದಿದ್ದರೆ ಏನು ಮಾಡ್ತೀರಿ? ಗಾಬರಿ ಆಗ್ತೇವೆ. ನನಗೆ ಈ ಉತ್ತರ ಯಾವುದು ಗೊತ್ತಿಲ್ಲ ಅಂತ ಗಾಬರಿ ಆಗ್ತದೆ. ಅದಕ್ಕಿಂತ ಯಾವುದೇ ರೀತಿಯ ಗಾಬರಿ ಬೇಡ. ಆ ಪ್ರಶ್ನೆಯ ಉತ್ತರಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಆಲೋಚನೆ ಮಾಡಿಕೊಂಡು, ಈಗ ಜನರಲ್ ಆಗಿರುವಂಥ ಅಲ್ಲಿ ಆಯ್ಕೆಗಳಿದ್ದರೆ ಏನು ಮಾಡಿ, ನಿಮ್ಮ ಸುತ್ತಮುತ್ತಲಿರುವಂತಹ ಒಂದು ಜನರಲ್ ಆಗಿರುವಂತಹ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಒಂದು ಕೆಲವೊಂದು ನಿಮ್ಮ ಸುತ್ತಮುತ್ತಲು ನಡೆಯುವಂತಹ ವಿಷಯಗಳ ಪಾಯಿಂಟ್ಸನ್ನು ತಕ್ಕೊಂಡು ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಿರಿ. ಅಥವಾ ಆ ಪ್ರಶ್ನೆಗೆ ಅಷ್ಟು ಜಾಗವನ್ನು ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗಿ ನಿಮಗೆ ಗೊತ್ತಿರುವಂತಹ ಪ್ರಶ್ನೆಯನ್ನು ಉತ್ತರಿಸಲಿಕ್ಕೆ ನೀವು ಟ್ರೈ ಮಾಡಿ. ಯಾವುದೇ ಒಂದು ಪರೀಕ್ಷೆಯನ್ನು ಬರಿತಾ ಇರುವಂಥ ನಿಮಗೆ ಆತುರ ಬೇಡ. ಆತುರ ಆತುರವಾಗಿ ಮಾಡ್ಕೊಂಡು ಹೋದರೆ ಏನಾಗ್ತದೆ ಅಂದರೆ ಗಡಿಬಿಡಿ ಆಗ್ತದೆ. ಹಾಗೆಯೇ ಅದರ ಜೊತೆಗೆ ನೀವು ತಿಳ್ಕೊಂಡಿರುವಂಥ ಪಾಯಿಂಟ್ಸ್, ನಿಮಗೆ ಗೊತ್ತಿರುವಂಥ ಪಾಯಿಂಟ್ಸ್ ಕೂಡ ಎಲ್ಲ ಮರ್ತೋಗುವಂತಹ ಒಂದು ಚಾನ್ಸ್ ಇದೆ. ಹಾಗೆ ನೀವು ಬರೆದಿರುವಂಥ ವಿಷಯಗಳನ್ನು ತಪ್ಪು, ಇದು ತಪ್ಪು ಸರಿ ಎನ್ನುವಂತಹ ಒಂದು ಮೌಲ್ಯಮಾಪನ ನೀವು ಮಾಡಬೇಡಿ. ಸಾಧ್ಯ ಆದಷ್ಟು ಎಷ್ಟು ಪುಟಗಳಷ್ಟು ಬರಿಬೇಕು ಅಷ್ಟು ಪುಟಗಳಷ್ಟು ಬರಿತಾನೇ ಹೋಗಿ. ನಂತರ ನಾನು ಈ ರೀತಿ ಬರೆದಿದ್ದೇನೆ, ಏನಾಗ್ತದೋ, ಅದಕ್ಕೆ ಅವರು ಮಾರ್ಕ್ ಕೊಡ್ತಾರೋ ಇಲ್ವೋ ಎನ್ನುವಂತಹ ಯಾವುದೇ ರೀತಿಯ ಗೊಂದಲ ಆಗಲಿ ಅಥವಾ ಒಂದು ಮೌಲ್ಯಮಾಪನವನ್ನು ನೀವು ಮಾಡಿಕೊಳ್ಳಿಕ್ಕೆ ಹೋಗಬೇಡಿ, ಅಥವಾ ನಿಮಗೆ ನೀವೇ ಆ ಒಂದು ಅಂಕಗಳನ್ನು ಕೊಡಲಿಕ್ಕೆ ಹೋಗಬೇಡಿ. ಇದರಿಂದ ಏನಾಗ್ತದೆ ಅಂದರೆ ನಿಮಗೆ ಇನ್ನಷ್ಟು ಟೆನ್ಷನ್ ಆಗುವಂಥ ಒಂದು ಚಾನ್ಸ್ ಇದೆ, ಟೆನ್ಷನ್ ಆಗ್ತದೆ. ಅದಕ್ಕೋಸ್ಕರ ಅದರ ಬಗ್ಗೆ ಯೋಚನೆ ಮಾಡಬೇಡಿ, ಗಾಬರಿ ಆಗಲಿಕ್ಕೆ ಹೋಗುವುದು ಬೇಡ. ಹೀಗೆ ನೀವು ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡಬೇಕು. ಇವತ್ತಿನಿಂದಲೇ ನೀವು ಸ್ವಲ್ಪ ಆದರೂ ಕೂಡ ಒಂದೊಂದು ಪ್ರಶ್ನೆಗೆ ಆದರೂ ಅಥವಾ ಒಂದು ಎರಡು ಇಂಪಾರ್ಟೆಂಟ್ ಆಗಿರುವಂಥ ಮುಖ್ಯವಾದ ಪ್ರಶ್ನೆಗೆ ಉತ್ತರವನ್ನು ಕಲಿತಾ ಹೋಗಬೇಕು. ಇರುವಷ್ಟು ಸಮಯವನ್ನು, ಇನ್ನೂ ಇರುವಷ್ಟು ಸಮಯದ ಯಾವಾಗ ಪರೀಕ್ಷೆ ಹತ್ತಿರ ಬರ್ತಾ ಇದೆ ಅಂತ ಆದಮೇಲೆ ಇವತ್ತಿನಿಂದಲೇ ನೀವು ಓದಲಿಕ್ಕೆ ಆರಂಭಿಸಿ. ಸ್ವಲ್ಪ ಆದರೂ ಕೆಲವೊಂದು ಪಾಯಿಂಟ್ಸ್ಗಳನ್ನಾದರೂ ಕೂಡ ನೋಡ್ಕೊಂಡು ಹೋಗಿ ಗುರುತನ್ನು ಹಾಕ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.